ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಸುಪ್ರೀಂ ಕೋರ್ಟಿನ ಅಂಗಳದಲ್ಲಿದ್ದಂಥ ವಕ್ಫ್ ಕಾಯ್ದೆಯ ಪ್ರಕರಣದ ಕುರಿತಾಗಿ ತಮ್ಮೆದುರಿಗೆ ಮಾಹಿತಿಯನ್ನು ಹಂಚ್ಕೊಳ್ಳಿಕ್ಕೆ ಕೂತ್ಕೊಂಡಿದ್ದೀನಿ. ನಿಮಗೆ ಗೊತ್ತು, ಮೊನ್ನೆ ನಡೆದಂಥ ವಿಚಾರಣೆಯ ಸಂದರ್ಭದಲ್ಲಿ 7 ದಿನಗಳ ಗಡುವನ್ನು ನೀಡಿತ್ತು ಸುಪ್ರೀಂ ಕೋರ್ಟ್. ಸರ್ಕಾರ ತನ್ನ ನಿಲುವನ್ನು ನಮಗೆ ದಾಖಲಿಸಲಿ ಅಂತ ಕೇಳಿತ್ತು. ತುಷಾರ್ ಮೆಹ್ತಾ ಅವರು 7 ದಿವಸ ಸಮಯ ಕೇಳಿದರು. ಈಗ ಸರ್ಕಾರ ಅದನ್ನು ಸಿದ್ಧಪಡಿಸಿದೆ. ಸರ್ಕಾರ ಕಾನೂನು ತಜ್ಞರನ್ನು ಸಮಾಲೋಚಿಸಿ, ಗೃಹ ಇಲಾಖೆಯನ್ನು ಸಂಪರ್ಕಿಸಿ, ಕಾನೂನು ಸಚಿವಾಲಯದ ನೆರವನ್ನು ಪಡೆದು, ಜೊತೆಗೆ ಅಲ್ಪಸಂಖ್ಯಾತರ ಸಚಿವಾಲಯವನ್ನು ಸೇರಿಸಿಕೊಂಡು ಕರಾರುವಾಕ್ಕಾಗಿ ಯಾವುದೇ ಲೋಪಗಳು ದೋಷಗಳು ಇರಲಾರದ ಹಾಗೆ ತನ್ನ ಕರಡನ್ನು ಸಿದ್ಧಪಡಿಸಿ ಸುಪ್ರೀಂ ಕೋರ್ಟ್ಗೆ ನೀಡಲಿಕ್ಕೆ ಸಿದ್ಧಗೊಂಡಿದೆ. ಇದಾದಮೇಲೆ ರಿಜೈಂಡರ್ಗೆ ಅವರಿಗೆ 5 ದಿವಸ ಸಮಯ ಇರುತ್ತೆ. ಕಪಿಲ್ ಸಿಬಲ್, AbhishekMa Singhvi ಯಾರ್ಯಾರಿದ್ದಾರೆ ಅವರೆಲ್ಲ ಹಾಕಬೇಕು. 120 ಅಪ್ಲಿಕೇಶನ್ಗಳಿದ್ದಾವೆ, ಪಿಟಿಷನ್ಗಳು. ಇದನ್ನು ವಿರೋಧಿಸಿ ನೋಡಿ ಎಂಥ ದುರಂತ ಈ ದೇಶದಲ್ಲಿ ಅಂದರೆ, ಯಾವುದು ವಕ್ಫ್ ಬೈ ಯೂಸರ್ ಅನ್ನುವಂಥ ಶಾಪಗ್ರಸ್ತವಾದಂಥ ಕಾಯ್ದೆಯನ್ನು ಈ ದೇಶದಲ್ಲಿ ತರಲಾಗಿದೆಯೋ, ಕಂಡ ಕಂಡ ಆಸ್ತಿ ನಮ್ಮದು ಅಂತ ಹೇಳ್ಕೊಂಡು ಓಡಾಡ್ತಾ ಇದ್ರು, ಅದನ್ನು ಹತೋಟಿಗೆ ತಂದು ನ್ಯಾಯಬದ್ಧವಾಗಿ ಮಾಡೋಣ ಅಂದರೆ ನೀವು ಮಾಡ್ತಾ ಇರೋದು ತಪ್ಪು ಅಂಥೇಳಿ ಹೋರಾಟ ಮಾಡಲಿಕ್ಕೆ 115 ಜನ ಹಿಂದೂ ಲಾಯರ್ಗಳು ಹೋರಾಟ ಮಾಡ್ತಾ ಇದ್ದಾರೆ. ಒಂದು 5 ಜನ ಮುಸಲ್ಮಾನರು, ಉಳಿದವರೆಲ್ಲ ಹಿಂದೂಗಳೇ. ಕಪಿಲ್ ಸಿಬ್ಬಲ್ಲಿಂದ ಹಿಡಿದು AbhishekMa Singhvi ಹಿಡಿದು ದುಷ್ಯಂತ್ ದವೆಯಿಂದ ಹಿಡಿದು ಎಲ್ಲರೂ ಕೂಡ ಇದರ ಪರವಾಗಿ ಅವರ ಪರವಾಗಿ ವಾದ ಮಾಡಲಿಕ್ಕೆ ಸಿದ್ಧರಾಗಿ ಕೂತಿದ್ದಾರೆ. ಅವರಿಗೆ ಸಮಯ ಕೊಡಲಾಗಿದೆ 5 ದಿವಸ. 5 ದಿವಸ ಇದಕ್ಕೇನು ಸರ್ಕಾರ ಏನು ಕೊಡುತ್ತಲ್ಲ ಅದಕ್ಕೆ ಅವರು ಉತ್ತರವನ್ನು ಕೊಡಬೇಕು. ಅದಾದ ಮೇಲೆ ಮೇ 5ನೇ ತಾರೀಕಿಗೆ ವಿಚಾರಣೆ ಮಧ್ಯಾಹ್ನ 2 ಗಂಟೆಗೆ ಶುರು ಆಗುತ್ತೆ. ಮಜಾ ನೋಡಿ, ಈ ದೇಶದಲ್ಲಿ ನಮ್ಮಂಥ ಮಧ್ಯಮ ವರ್ಗೀಯರು, ಜನಸಾಮಾನ್ಯರು ಯಾವುದಾದ್ರೂ ಒಂದು ಪ್ರಕರಣ ಕೋರ್ಟ್ನಲ್ಲಿ ವಿಚಾರಣೆಗೆ ಬರಬೇಕು ಅಂತಂದರೆ ಕಾಯ್ಕೊಂಡು ಕೂಡಬೇಕು. ತಾರೀಖ್ ಪೆ ತಾರೀಖ್, ತಾರೀಖ್ ಪೆ ತಾರೀಖ್ ಅಂತ ಸನ್ನಿ ಡಿಯೋಲ್ ಡೈಲಾಗ್ ಹೇಳಿದ್ರಲ್ಲ ದಾಮಿನಿ ಸಿನಿಮಾದಲ್ಲಿ, ಅದೇ ರೀತಿಯಾದಂಥ ಸಿಚುವೇಶನ್ ನಮ್ಮ ಬದುಕಿನಲ್ಲಿರುತ್ತೆ. ಹವಾಯಿ ಚಪ್ಪಲ ಹರಿದೋಗಿರ್ತವೆ, ಜೇಬು ದುಡ್ಡಿರಲ್ಲ. ಆದರೆ ಇನ್ನೂ ವಿಧೇಯಕ ಪಾಸಾಗಿಲ್ಲ, ಇನ್ನೂ ರಾಜ್ಯಸಭೆಯಲ್ಲಿದೆ. ಅಲ್ಲಿಂದ ರಾಷ್ಟ್ರಪತಿ ಹತ್ರ ಹೋಗಿ ಅಂಗೀಕಾರ ಆಗಬೇಕು, ಸೈನ್ ಆಗಬೇಕು, ಅದಾದಮೇಲೆ ಕಾಯ್ದೆಯಾಗಿ ಜಾರಿ ಆಗುತ್ತೆ. ಅಷ್ಟರಲ್ಲಿಯೇ ಅಸಾದುದ್ದೀನ್ ಓವೈಸಿ ಸುಪ್ರೀಂ ಕೋರ್ಟಿನ ಅಂಗಳಕ್ಕೆ ತಲುಪಿ ಆಗೋಗಿತ್ತು. ರಿಜಿಸ್ಟ್ರಿ ಅವರು ಅದನ್ನು ಇಸ್ಕೊಂಡು ಆಗೋಗಿತ್ತು, ಅದನ್ನು ಅಡ್ಮಿಟ್ಟು ಮಾಡಿ ಆಗಿತ್ತು, ಹಿಯರಿಂಗಿಗೆ ಪೋಸ್ಟಿಂಗು ಶುರು ಮಾಡಲಾಗಿತ್ತು. ಎಂಥ ದುರಂತ ನೋಡಿ, ಅಂದರೆ ಆದ್ಯತೆ ಹೇಗಿದೆ ಅನ್ನೋದನ್ನು ನೋಡಿ. ಆದರೆ ಇದೇ ರೀತಿ ಇದೇ ವಕ್ಫ್ ಕಾಯ್ದೆಯ ತಿದ್ದುಪಡಿಯ 2013ರ ಮಸೂದೆ ಏನಿದೆ ಅದನ್ನು ಪ್ರಶ್ನಿಸಿ ವಿಷ್ಣುಶಂಕರ್ ಜೈನ್ ಮತ್ತಿತರರು ಕೇಸ್ ಹಾಕಿದ್ರು ಸುಪ್ರೀಂ ಕೋರ್ಟ್ನಲ್ಲಿ. ಇದೇ ಥರ ಸೇಮ್.
ಈಗ 2025ರ ತಿದ್ದುಪಡಿ, ಅದು 2013ರ ತಿದ್ದುಪಡಿ. ಸುಪ್ರೀಂ ಕೋರ್ಟ್ ಅಲಿಸಿ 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 ಕೊನೆಗೆ ಹೇಳುತ್ತೆ, ಸುಪ್ರೀಂ ಕೋರ್ಟಿನ ವಿಚಾರಕ್ಕೆ ಬರಲ್ಲ ಇದು, ನೀವು ಹೈಕೋರ್ಟ್ಗೆ ಹೋಗ್ಬೇಕು, ನೀವು ಹೈಕೋರ್ಟ್ನಲ್ಲಿ ಇದರ ಅಪೀಲ್ ಹಾಕೊಳ್ಳಿ, ಇದನ್ನು ಪಿಟಿಷನ್ ಹಾಕಿ ನೀವು ಅಂತ. ಪ್ರಾರಂಭ ಒಂದೇ ದಿವಸ ಹೇಳಿದ್ರೆ ಹೈಕೋರ್ಟ್ನಲ್ಲಿ ಹೋರಾಟ ಆಗಿದೆ, 12 ವರ್ಷ ಆಗಿದೆ. ಇವತ್ತವರೆಗೂ 2013ರಲ್ಲಿ ಆದಂಥ ವಕ್ಫ್ ಕಾಯ್ದೆಯ ತಿದ್ದುಪಡಿಯ ಕುರಿತಾದಂಥ ಪ್ರಶ್ನಿಸಿದಂಥ ಮೊಕದ್ದಮೆಯ ವಿಚಾರಣೆಯೇ ಶುರುವಾಗಿಲ್ಲ. ಮೊನ್ನೆ ಇದು ಪ್ರಸ್ತಾಪ ಆಯಿತು ಕೋರ್ಟ್ನಲ್ಲಿ. ಮೊದಲೇ ಹೇಳಿದರೆ ಸುಪ್ರೀಂ ಕೋರ್ಟ್ ಬಾಗಿಲನ್ನು ಬಡಿತಿಲ್ಲ, ಸೀದಾ ಡೆಲ್ಲಿ ಹೈಕೋರ್ಟಲ್ಲಿ ಇದ್ರ ಕುರಿತಾಗಿ ಚರ್ಚೆ ನಡೆದಿರೋದು. ಆದರೆ ಅದೇ ವಕ್ಫ್ ಕಾಯ್ದೆಯ ತಿದ್ದುಪಡಿಯ ಕುರಿತಾಗಿ 2025ರ ಮಸೂದೆಯ ಕುರಿತಾಗಿ ಕೋರ್ಟ್ನಲ್ಲಿ ಪಿಟಿಷನ್ ಹಾಕಿದರೆ ಅಡ್ಮಿಟ್ ಆಗತ್ತೆ, ವಿಚಾರಣೆ ಶುರುವಾಗುತ್ತೆ. ಇದು ಯಾವ ಲೆಕ್ಕಾಚಾರ ನನಗೆ ಇನ್ನೂ ತನಕ ಅರ್ಥ ಆಗಿಲ್ಲ. ಅದಕ್ಕಿದ್ದ ಮೆರಿಟೇ ಇದಕ್ಕೂ ಇರ್ಬೇಕು ತಾನೆ. ಅದೂ ತಿದ್ದುಪಡಿಯೇ, ಇದೂ ತಿದ್ದುಪಡಿಯೇ. ಅಲ್ಲಿ ಬೇಕಾಬಿಟ್ಟಿ ಮನಸ ಬಂದಂಗೆ ಯಾರು ಬೇಕಾದ್ರೆ ಆಸ್ತಿನೂ ನಂದು ಅಂತ ಹೇಳ್ಕೊಬೋದು ಅಂತ ತಿದ್ದುಪಡಿ. ಅದು ಈ ದೇಶಕ್ಕೆ ಮಾರಕವಾದಂಥ ಕಾಯ್ದೆ ತಿದ್ದುಪಡಿ. ಆದರೆ ಇಲ್ಲಿ ಪಾರದರ್ಶಕತೆಗಾಗಿ ಮಾಡಿರುವಂಥ ಬದಲಾವಣೆಗಳು ಇದರ ಕುರಿತಾಗಿ ವಿಚಾರಣೆಗೆ ಅಂಗೀಕಾರ. ಅಲ್ಲಿ ಯಾವುದು ಮೋಸ ಆಗಿದೆಯೋ ಅದ್ರ ಕುರಿತಾಗಿ ಇನ್ನೂ ವಿಚಾರಣೆ ಇಲ್ಲ. ಈಗ ವಿಚಾರಣೆ ಆಗಬೇಕಾಗಿದ್ದು ಅದು 2013ರದ್ದು. 2013 ಆದಮೇಲೆ ತಾನೇ 2025 ಆಗಬೇಕು. ಮೊನ್ನೆ ಹರೀಶ್ ಸಾಳ್ವೆ ತುಂಬ ಚೆನ್ನಾಗಿ ಹೇಳಿದ್ರು. ಹರೀಶ್ ಸಾಳ್ವೆ ಅವರು ಹಿಂದೆ 2014ರಲ್ಲಿ ನರೇಂದ್ರ ಮೋದಿ ಸರ್ಕಾರ ಬಂದ ಸಂದರ್ಭದಲ್ಲಿ ಒಂದು ಮಾತು ಹೇಳಿದ್ರು ಅವರು. ಆ ಮಾತು ಹೇಳಿದ ಸಂದರ್ಭದಲ್ಲಿ ನಾನು ಅದನ್ನು ಗಂಭೀರವಾಗಿ ಪರಿಗಣಿಸಿರಲಿಲ್ಲ. ಅಷ್ಟೆಲ್ಲ ಸುಲಭ ಅಲ್ಲ ಬಿಡು, ಯಾಕೆಂದ್ರೆ ನಮ್ಮ ನ್ಯಾಯಾಂಗ ಅನ್ನೋದು ಅಂಥ ಜಬರ್ದಸ್ತ್ ಆದಂಥ ವ್ಯವಸ್ಥೆ, ನಮ್ಮಲ್ಲಿ ಆ ರೀತಿ ಮೋಸ ಮಾಡಲಿಕ್ಕೆ ಆಗೋದಿಲ್ಲ ಅಂತ ಅಂದ್ಕೊಂಡಿದ್ದೆ. ಆದರೆ ಅವ್ರು ಹೇಳಿರೋ ಮಾತು ಇವತ್ತು ದಿಟ್ಟ ಅಂತ ನನಗೆ ಅನಿಸ್ತಾ ಇದೆ. ಏನು ಹೇಳಿದ್ರು ಅವತ್ತವರು? ಇನ್ನು ಮುಂದೆ ಸರ್ಕಾರವನ್ನು ಅಭದ್ರಗೊಳಿಸಲಿಕ್ಕೆ ವಿಪಕ್ಷದವರು, ದೇಶದ್ರೋಹಿಗಳು, ಪಾತಕಿಗಳು ಎಲ್ಲರೂ ಸುಪ್ರೀಂ ಕೋರ್ಟನ್ನು ಬಳಸಿಕೊಳ್ಳುತ್ತಾರೆ. ಸುಪ್ರೀಂ ಕೋರ್ಟನ್ನು ಬಳಸಿಕೊಳ್ಳುವ ಮೂಲಕ ಈ ದೇಶದ ಆಂತರಿಕ ಭದ್ರತೆಗೆ ಮಾರಕವಾಗ್ತಾರೆ, ದೇಶವನ್ನು ಅತಂತ್ರಗೊಳಿಸುವಂಥ ಪ್ರಯತ್ನವನ್ನು ಮಾಡ್ತಾರೆ ಅಂತೇಳಿ. ಹರೀಶ್ ಸಾಳ್ವೆ ಮುಂಚೆ ಈಗೇನು ತುಷಾರ್ ಮೆಹ್ತಾ ಇದ್ದಾರಲ್ಲ, ಆ ಜಾಗದಲ್ಲಿ ಅವರಿದ್ದವರು. ಕುಲದೀಪ್ ಜಾಧವ್ಗೆ ಮರಣದಂಡನೆ ಆಗಲಾರ್ದಂಗೆ ಇಂಟರ್ನ್ಯಾಷನಲ್ ಕೋರ್ಟ್ ಆಫ್ ಜಸ್ಟಿಸಲ್ಲಿ ಫೈಟ್ ಮಾಡಿ ಭಾರತಕ್ಕೆ ಜಯ ತಂದು ಕೊಟ್ಟವರು. ಪಡೆದಿರೋ ಫೀಸ್ ಎಷ್ಟು ಅಂತ ಕೇಳ್ಬೇಕು ನೀವು, 1 ರೂಪಾಯಿ. ಸುಷ್ಮಾ ಸ್ವರಾಜ್ ಹೇಳಿರ್ತಾರೆ ಅವ್ರಿಗೆ, ಇದೊಂದು ಕೇಸ್ ಗೆದ್ಕೊಂಬ, ಎಷ್ಟು ಫೀಸ್ ಕೊಡ್ತೀವಿ? ಒಂದು, ನನಗೆ ಎಷ್ಟು ಬೇಕು ನಿಮ್ಮ ಫೀಸು? 1 ರೂಪಾಯಿ. ದೇಶಕ್ಕಾಗಿ ತುಡಿತಾ ಇರುವಂಥ ಜೀವ ಈಗ ಲಂಡನ್ನಲ್ಲಿದೆ, ಅಲ್ಲಿ ಸೆಟ್ಲ್ ಆಗಿದ್ದಾರೆ ಅವರು. ಈ ಮಜಾ ಇರೋದು ಅದು ಇಂಟ್ರೆಸ್ಟಿಂಗ್ ವಿಷಯ ಹೇಳ್ತೀನಿ ಅಂತ. ಅವತ್ತೇನು ಅವ್ರು ಹೇಳಿದ್ರು ಆ ಮಾತು ಈಗ ದಿಟ ಆಗ್ತಾ ಇದೆ. ಈಗ ದೇಶದ the banker of the last resort ಅಂತ ಯಾರಿಗೆ ಹೇಳ್ತಾರೆ? ಯಾವುದೇ ದೇಶ ಆದರೂ ಒಂದು ದೇಶ ವಿಪತ್ತಿನಿಂದ ಪಾರಾಗಬೇಕು ಅಂದರೆ ಅದಕ್ಕೆ ಏನಂತ ಕರೀತಾರೆ ಅಂದರೆ banker of the last resort ಅಂತ ಕರೀತಾರೆ. Banker of the last resort ಯಾವುದು ಅಂದರೆ ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾ. ನಮ್ಮಲ್ಲಿ ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾ ಅಂತೀವಿ, ಬೇರೆ ಬೇರೆ ದೇಶದಲ್ಲಿ ಬೇರೆ ಸೆಂಟ್ರಲ್ ಬ್ಯಾಂಕ್ ಅಂತ ಒಂದೊಂದು ದೇಶದಲ್ಲಿ ಕರೀತಾರೆ. ಹಾಗೆಯೇ ಈ ಪಾತಕಿಗಳಿಗೆ, ಈ ಉಗ್ರರಿಗೆ, ಈ ದೇಶದ್ರೋಹಿಗಳಿಗೆ, ಈ ವಿಪಕ್ಷದವರಿಗೆ, ಇವರಿಗೆ ಯಾವುದು last resort, banker of the last resort ಯಾವುದು ಈ ದೇಶದಲ್ಲಿ ಅಂದರೆ ಈಗ ಸುಪ್ರೀಂ ಕೋರ್ಟ್ ಆಫ್ ಇಂಡಿಯಾ ಆಗಿದೆ.
ಯಾವುದೇ ಅಜ್ಮಲ್ ಕಸಬನ ನೇಣುನಿಂದ ಹಾಕುವುದರಿಂದ ಹಿಡಿದು, ಆರ್ಟಿಕಲ್ 370 ರದ್ದು ಮಾಡಿದ್ದು ಸರಿ ಇಲ್ಲ ಅಂತ ಹೇಳೋದ್ರಿಂದ ಹಿಡಿದು, ಹೆಣ್ಮಕ್ಳಿಗೆ ಟ್ರಿಪಲ್ ತಲಾಖನ್ನು ರದ್ದು ಮಾಡಿದ್ರ ವಿಚಾರವನ್ನು ತೆಗೆದುಕೊಂಡು ಎಲ್ಲ ವಿಚಾರಗಳು ಕೂಡ ಇವತ್ತು ಸಂಸತ್ತಿನಲ್ಲಿ ಮಂಡನೆಯಾದ ಪ್ರತಿಯೊಂದು ವಿಧೇಯಕ ಕಾನೂನು ನೆಕ್ಸ್ಟ್ ಹೋಗೋದು, ನಿಕಷಕ್ಕೆ ಸಿಲುಕುವುದು ಹೋಗಿ ಸುಪ್ರೀಂ ಕೋರ್ಟ್ನಲ್ಲಿ. ಸುಪ್ರೀಂ ಕೋರ್ಟ್ನಲ್ಲಿ ಮೊಟ್ಟ ಮೊದಲ ಕೆಲಸ ಏನಪ್ಪ ಅಂದ್ರೆ ಅದಕ್ಕೆ ತಡೆಯಾಜ್ಞೆಯನ್ನು ತರೋದು. ಬೇರೆ ಯಾವ ಕೋರ್ಟ್ಗೂ ಇವ್ರು ಹೋಗಲ್ಲ, ಫಸ್ಟ್ ಹೋಗೋದೇ ಸುಪ್ರೀಂ ಕೋರ್ಟ್ ಹೋಗ್ತಾರೆ. ಸುಪ್ರೀಂ ಕೋರ್ಟ್ ಬಾಗಿಲನ್ನು ತಟ್ಟೋದು, ಸುಪ್ರೀಂ ಕೋರ್ಟಿನ ಬಾಗಿಲು ತಟ್ಟ ತಕ್ಷಣ ಇದರ ವಿಚಾರಣೆಯನ್ನು ನಂತರ ಮಾಡ್ತೀವಿ, ಮೊದಲು ಇದಕ್ಕೆ ಇಂಟೀರಿಯಂ ಇಂಜಂಕ್ಷನ್ ಕೊಡ್ತೀವಿ, ತಾತ್ಕಾಲಿಕ ತಡೆಯಾಜ್ಞೆ. ಈ ದೇಶದಲ್ಲಿ ಲಾಲು ಯಾದವ್ ಅಂತೊಬ್ಬ ಮೇವುಗಳ ಇದ್ದಾನೆ. ಈತ ಚಂಪಾರನ್ ಮಟನ್ ಮಾಡಿ ವಿಡಿಯೋ ವೈರಲ್ ಮಾಡ್ತಾನೆ. ರಾಹುಲ್ ಗಾಂಧಿ ಜೊತೆ ಚಂಪಾರನ್ ಮಟನ್ ಮಾಡೋದು ಹೇಗೆ ಅಂತ ಒಂದು ಸೆಷನ್ ಮಾಡ್ತಾರೆ, ಅದನ್ನು ಶೂಟ್ ಮಾಡ್ತಾರೆ. ಇದನ್ನು ರಾಹುಲ್ ಗಾಂಧಿ ತಮ್ಮ ಟ್ವಿಟರ್ ಹ್ಯಾಂಡಲಲ್ಲಿ ಹಾಕೋತಾರೆ, ಲಾಲು ಯಾದವ್ ಹಾಕೋತಾರೆ, ಈ ದೇಶದಲ್ಲಿ ಎಲ್ಲ ಕಡೆ ವೈರಲ್ ಆಗುತ್ತೆ ಅದು. ಆತ ಟೆನ್ನಿಸ್ ಆಡ್ತಾ ಇರ್ತಾನೆ ಎಲ್ಲ ಕಡೆ, ಬೆಳಗ್ಗೆ ಇದರ ರಾಜಕೀಯದ ಸ್ಟೇಟ್ಮೆಂಟ್ಗಳನ್ನು ಕೊಡ್ತಾನೆ. ಆತನಿಗೆ ಈ ದೇಶದಲ್ಲಿ ಅನಾರೋಗ್ಯ ಕಾರಣದಿಂದಾಗಿ ಆತನಿಗೆ ಜಾಮೀನನ್ನು ಕೊಡಲಾಗಿದೆ. ಯಾವತ್ತು ಅನಾರೋಗ್ಯದಿಂದ ಜಾಮೀನು ಪಡೆದು ಅಲ್ಲಿಂದ ಇಲ್ಲಿವರೆಗೂ ಆತ ಆರೋಗ್ಯವಾಗಿ ಇಲ್ಲಿಯೇ ಇಲ್ಲ ಅಂತ ಕೋರ್ಟ್ ತಿಳ್ಕೊಂಡಿದೆ. ಇದಕ್ಕೆ ನೀವು ಜಾಣ ಕುರುಡು ಅಂತಿರೋ ಅಥವಾ ಕುರುಡು ಅಂತಿರೋ ಅನ್ನೋದು ನೀವು ಹೇಳಬೇಕು. ರಾಹುಲ್ ಗಾಂಧಿಗೆ ಅವ್ರ ಮೇಲೆ ಹಾಕಿರುವಂಥ ಮೊಕದ್ದಮೆಗೆ ಕನಿಷ್ಠ 90 ಗಂಟೆಗಳ ಜೈಲು ವಾಸ ಆಗಬೇಕು. ಒಂದು ಕಮ್ಯುನಿಟಿಯನ್ನು ನಿಂದಿಸಿದ್ದು ನರೇಂದ್ರ ಮೋದಿ ಅವರ ಕುರಿತಾಗಿ, ಮೋದಿ ಹೆಸರಿನವರೆಲ್ಲ ಕಳ್ಳರೆ ಯಾಕಾಗಿರ್ತಾರೆ ಅಂತ ಕೇಳಿದ್ರು. ಎಲ್ಲ ಕೋರ್ಟ್ನಲ್ಲಿ ಅವ್ರಿಗೆ ಜಾಮೀನು ಸಿಗಲೇ ಇಲ್ಲ. ಸೆಷನ್ ಕೋರ್ಟ್ನಲ್ಲಿ ಇಲ್ಲ, ಡಿಸ್ಟ್ರಿಕ್ಟ್ ಕೋರ್ಟ್ನಲ್ಲಿ ಇಲ್ಲ, ಹೈಕೋರ್ಟ್ನಲ್ಲಿ ಇಲ್ಲ, ಗುಜರಾತ್ ಹೈಕೋರ್ಟ್ ಎಲ್ಲಿ ಸಿಗಲಿಲ್ಲ. ಸುಪ್ರೀಂ ಕೋರ್ಟ್ ತಕ್ಷಣದಲ್ಲೇ ಅವರಿಗೆ ಜಾಮೀನು ಕೊಡುತ್ತೆ. ಇದು ಈ ದೇಶದಲ್ಲಿರುವಂಥ ವ್ಯವಸ್ಥೆ. ನರೇಂದ್ರ ಮೋದಿ ಹೋರಾಟ ಮಾಡಬೇಕಾಗಿದ್ದು ಕೇವಲ ವಿಪಕ್ಷದವ್ರ ಜೊತೆ ಅಲ್ಲ. ಅವರು ಮೊದಲು ಕಾನೂನನ್ನು ಏನು ತಿದ್ದುಪಡಿ ಮಾಡಬೇಕು ಅದನ್ನು ರೆಡಿ ಮಾಡಬೇಕು, ಅದಕ್ಕೆ ಕಾನೂನು ತಜ್ಞರ ಸಲಹೆಗಳನ್ನು ಪಡಿಬೇಕು, ಅದಾದ ಮೇಲೆ ಬಹುಮತ ಇದೆಯಾ ನೋಡ್ಕೋಬೇಕು ಸಂಸತ್ತಿನಲ್ಲಿ, ಇದು ರಾಜ್ಯಸಭೆಯಲ್ಲಿ ಪಾಸ್ ಆಗತ್ತಾ ನೋಡ್ಕೋಬೇಕು. ಇಷ್ಟಕ್ಕೆ ಮುಗಿಯೋದಿಲ್ಲ, ಇದಾದ್ಮೇಲೆ ಕೋರ್ಟ್ನಲ್ಲಿ ಹೊಡೆದಾಡಬೇಕು. ದೇಶ ಉದ್ಧಾರ ಆಗುಂದ್ರೆ ಎಲ್ಲಿಂದ ಉದ್ಧಾರ ಆಗತ್ತೆ ರೀ? ಇಲ್ಲಿಯವರೆಗೂ ಕಪಿಲ್ ಸಿಬಲ್ ಅವರು ಮತ್ತು ಅಭಿಷೇಕ್ ಮನು ಸಿಂಘ್ವಿ ಅವರು ಯಾವ್ಯಾವ ಕೇಸ್ನಲ್ಲಿ ಹೋರಾಡಿದ್ದಾರೆ, ಎಲ್ಲ ಕೇಸ್ನಲ್ಲಿ ಡೇಟ್ ತಗೊಳ್ಳೋದ್ರಲ್ಲಿ ಅವರು ನಿಸ್ಸೀಮರು, ತಕ್ಷಣದಲ್ಲಿ ವಿಚಾರಣೆಗೆ ತರಬಲ್ಲರು, ಜಾಮೀನನ್ನು ಕೊಡಿಸ್ಬಲ್ಲರು. ಗೆದ್ದಿರೋ ಕೇಸ್ಗಳು ಎಷ್ಟು ಅಂತ ಹುಡ್ಕೊಂಬಂದ್ರೆ ನಿಮಗೆ ನಗಣ್ಯವಾಗಿ ಸಿಗತ್ತೆ, ಎಲ್ಲ ಕೇಸ್ನಲ್ಲಿ ಸೋತು ಹೋಗಿರ್ತಾರೆ. ಆದರೆ ಈ ದೇಶದ ವ್ಯವಸ್ಥೆಗೆ ಮಾರಕವಾಗಿ ಎಲ್ಲ ಸಂದರ್ಭದಲ್ಲಿಯೂ ಈಗಲೂ ಕೂಡ ಅದೇ ಅಭಿಷೇಕ್ ಮನು ಸಿಂಘ್ವಿ, ಅದೇ ಕಪಿಲ್ ಸಿಬಲ್ಲು ಈ ವಕ್ಫ್ ಕಾಯ್ದೆ ತಿದ್ದುಪಡಿಯ ವಿಧೇಯಕ ಪಾಸಾಗಿದ್ರ ವಿರುದ್ಧವಾಗಿ ಕೋರ್ಟ್ನಲ್ಲಿ ಹೋರಾಟ ಮಾಡ್ತಾ ಇದ್ದಾರೆ.
ಕಣ್ಣೆದುರಿಗೆ ರಾಚುತ್ತಾ ಇರುತ್ತೆ ನಮಗೆ ಇಂಥ ಅನ್ಯಾಯ ನಡೀತಾ ಇದೆ ಅಂತ. ಆದರೆ ನಮ್ಮ ಸುಪ್ರೀಂ ಕೋರ್ಟಿಗೆ ಅರ್ಥ ಆಗತ್ತಾ ಇಲ್ವಾ ನನಗೆ ಖಂಡಿತ ಗೊತ್ತಿಲ್ಲ. ಈಗ ಇದರ ಬೆಳವಣಿಗೆಯನ್ನು ಹೇಳ್ತೀನಿ. ಬೆಳವಣಿಗೆ ಏನು? ಈ ಬೊಹರಿ ಮುಸ್ಲಿಮರಂತ ಏನಿದ್ದಾರೆ, ಇವರು ಮುಂಬೈನಲ್ಲಿ, ಗುಜರಾತ್ನಲ್ಲಿ ಎಲ್ಲ ಕಡೆ ಇರುವಂಥ ಜನ. ಮೊನ್ನೆ ಒಂದು ವಿಡಿಯೋ ವೈರಲ್ ಆಯ್ತು, ನೀವು ಬಹುಶಃ ನೋಡಿರ್ತೀರ ಅನ್ಕೋತೀನಿ. ನರೇಂದ್ರ ಮೋದಿ ಅವರು ಈ ವಕ್ಫ್ ಕಾಯ್ದೆ ತಿದ್ದುಪಡಿ ಆದಮೇಲೆ ಒಂದು ಸಮುದಾಯವನ್ನು ಭೇಟಿ ಆಗ್ತಾರೆ, ಬೊಹರಿ ಸಮುದಾಯದ ವ್ಯಕ್ತಿಗಳನ್ನ ಭೇಟಿ ಆಗ್ತಾರೆ. ಆ ಜನ ಏನಿದಾರಲ್ಲ ಅವರು ಹೇಳ್ತಾರೆ, ತಮ್ಮ ಕಷ್ಟವನ್ನು ಹೇಳ್ಕೊತಾರೆ. ನೋಡಿ, ನಮ್ಗೆ ಎಷ್ಟು ಅನ್ಯಾಯ ಮಾಡಲಾಗಿದೆ ಅಂತಂದರೆ ಈ ದೇಶದಲ್ಲಿ ನಮ್ಮ ಎಲ್ಲ ಆಸ್ತಿಗಳನ್ನು ಈ ಒಂದು ಪ್ರದೇಶದ ಹೆಸರು ಹೇಳ್ತಾರೆ ಅವರು, ಫಾಕ್ಲ್ಯಾಂಡ್ ರೋಡಿನ ಪಕ್ಕದಲ್ಲಿ ಬರುವಂಥದ್ದು, ನಿಮ್ಮ ಗಿರ್ಗಾಂವ್ ಚೌಪಾಟಿಯಿಂದ ಮೇಲ್ಗಡೆ ಹೋದರೆ ಲೆಫ್ಟ್ ಸೈಡ್ ಇರುವಂಥ ಜಾಗ. ಅಲ್ಲಿ ಉದ್ಯಮಗಳನ್ನು ಮಾಡಿಕೊಂಡಿದ್ದಂಥ ಈ ಬೊಹರಿ ಮುಸಲ್ಮಾನರ ಆಸ್ತಿಗಳನ್ನು ವಕ್ಫ್ ಹೆಸರಲ್ಲಿ ಹೊಡ್ಕೊಂಡ್ಬಿಡ್ಲಾಗಿದೆ ಅಂತ. ಏನೇ ಹೋರಾಟ ಮಾಡಿದ್ರು ಗೆಲ್ಲಕ್ಕಾಗ್ತಾ ಇಲ್ಲ, ನೀವು ನಮ್ಮನ್ನು ಬಚಾವ್ ಮಾಡಿದ್ರಿ ಅಂತ ಹೇಳ್ತಾರೆ. ಈ ಬೊಹರಿ ಮುಸಲ್ಮಾನರ ಪರವಾಗಿ ಈಗ ಕೋರ್ಟಿನಲ್ಲಿ ವಕ್ಫ್ ಕಾಯ್ದೆಯ ಪರವಾಗಿ ಹರೀಶ್ ಸಾಳ್ವೆ ಅವರು ವಾದ ಮಂಡನೆ ಮಾಡಲಿದ್ದಾರೆ. ಯಾವಾಗ ಹರೀಶ್ ಸಾಳ್ವೆ ಬೊಹರಿ ಸಮುದಾಯದ ಪರವಾಗಿ ಕೋರ್ಟಿನಲ್ಲಿ ವಕಾಲತ್ತು ಹಾಕಿದ್ದಾರೆ, ಪಿಟಿಷನ್ ದಾಖಲೆಯಾಗಿದೆ ಅಂತ ಬಂತೋ, ಬಂದ ತಕ್ಷಣ ಮೊದಲು ಅದಕ್ಕೆ ರಿಯಾಕ್ಟ್ ಮಾಡಿದ್ದು ಯಾರು ಹೇಳ್ರಿ? ಅಸಾದುದ್ದೀನ್ ಓವೈಸಿ. ಹರೀಶ್ ಸಾಳ್ವೆ ಯಾಕೆ ಈ ಕೇಸ್ನಲ್ಲಿ ಹೋರಾಟ ಮಾಡಬೇಕು? ಅಸಾದುದ್ದೀನ್ ಓವೈಸಿಗೆ ತುಂಬ ಚೆನ್ನಾಗಿ ಗೊತ್ತಿದೆ, ಹರೀಶ್ ಸಾಳ್ವೆ ಏನಾದರೂ ಈ ಕೇಸನ್ನು ತಗೊಂಡದ್ದೇ ಆದರೆ ಕೇವಲ ಮತ್ತು ಕೇವಲ ಅವ್ರು ಬೊಹರಿ ಮುಸಲ್ಮಾನರ ಬಗ್ಗೆ ಮಾತಾಡೋದಿಲ್ಲ, ಇಡೀ ವಕ್ಫ್ ಕಾಯ್ದೆಯಲ್ಲಿರುವಂಥ ಪ್ಲಸ್ ಪಾಯಿಂಟ್ಗಳೇನು, ಯಾವ ರೀತಿ ಅನ್ಯಾಯ ಆಗ್ತಾ ಇದೆ ಅನ್ನೋ ವಿಷಯವನ್ನು ಕೋರ್ಟಿಗೆ ಮನದಟ್ಟು ಮಾಡಿಕೊಡ್ತಾರೆ. ಹಾಗೆ ಮನದಟ್ಟು ಮಾಡಿಕೊಡುವ ಮೂಲಕ ಇವರ ಎಲ್ಲ ಷಡ್ಯಂತ್ರಗಳು ಫೇಲ್ ಆಗ್ತವೆ ಅಂತ ತುಂಬ ಚೆನ್ನಾಗಿ ಅಸಾದುದ್ದೀನ್ ಓವೈಸಿಗೆ ಗೊತ್ತಿದೆ. ಆದ್ದರಿಂದ ಹರೀಶ್ ಸಾಳ್ವೆ ಯಾಕೆ ಬರಬೇಕಾಗಿತ್ತು ಈ ಮೊಕದ್ದಮೆಗೆ ಅಂತ ಹೇಳ್ತಾ ಇದ್ದಾರೆ. ಈ ಮಧ್ಯೆ ನಿಶಿಕಾಂತ್ ದುಬೆ ಅವರ ಪ್ರಕರಣ ನಿಮ್ಗೆ ಗೊತ್ತು. ನಿಶಿಕಾಂತ್ ದುಬೆ ನೇರವಾಗಿ ಈ ದೇಶದ ಚೀಫ್ ಜಸ್ಟಿಸ್ ಆಫ್ ಇಂಡಿಯಾನ ಈ ದೇಶದ ಗೃಹಯುದ್ಧ, ಈ ದೇಶದ ಧರ್ಮಯುದ್ಧಕ್ಕೆ, ಈ ದೇಶದಲ್ಲಿ ನಡೀತಾ ಇರುವಂಥ ಕಲಹಕ್ಕೆ ಕೋರ್ಟ್ಗಳೇ ಕಾರಣ ಅಂತ ಮೊನ್ನೆ ANIಗೆ ನೀಡಿದ ಸಂದರ್ಶನದಲ್ಲಿ ಹೇಳ್ಬಿಟ್ರು. ಅದಕ್ಕೆ ಇಬ್ಬರು ಕೇಸ್ ಹಾಕ್ಲಿಕ್ಕೆ ಹೋದರು. ಅನಸ್ ತನ್ವೀರ್ ಅಂತೊಬ್ಬ, ಇನ್ನೊಬ್ಬರು ಕೇಸ್ ಹಾಕಿದ್ದಾರೆ ಠಾಕೂರ್ ಅಂತೇಳಿ. ಕೇಸ್ ಹಾಕಬೇಕು ಅಂತ ಅನುಮತಿಯನ್ನು ಕೇಳಿದ್ದಾರೆ ಕೋರ್ಟ್. ಅದಕ್ಕೊಂದು ದ್ವಿಸದಸ್ಯ ಪೀಠ ಆಗಲೇ ನೇಮಕ ಆಗೋಯ್ತು. ಜಸ್ಟಿಸ್ BR Gavai ಈ ಮೇ 15ನೇ ತಾರೀಕಿಂದ ಹೊಸ ಚೀಫ್ ಜಸ್ಟಿಸ್ ಆಫ್ ಇಂಡಿಯಾ ಈ ದೇಶದಲ್ಲಿ. ಭೂಷಣ್ ರಾಮಕೃಷ್ಣ ಗವಾಯಿ ಅಂತ ಅವ್ರ ಹೆಸರು. ಅವರು ಮತ್ತು ಆಗಸ್ಟಿನ್ ಜಾರ್ಜ್ ಮಸೀಹಾ ಅಂತೇಳಿ ಪತಂಜಲಿ ಕೇಸಲ್ಲಿ ಬಾಬಾ ರಾಮದೇವ್ ಎಕ್ಕ ಮಕ್ಕ ಉಗಿದಿದ್ರಲ್ಲ IMA versus Patanjali trust ಕೇಸಲ್ಲಿ, ನೀವು ಸ್ಪಷ್ಟೀಕರಣ ಕೊಡಿ ಅಂದರು, ನೀವು ಜಾಹೀರಾತು ಹಾಕಿ ಅಂದರು, ನೀವು ಜಾಹೀರಾತನ್ನು ಚಿಕ್ಕದಾಗಿ ಹೇಳಿ ಹಾಕಿದಿರಿ, ಕ್ಷಮೆ ಕೋರಿ ದೊಡ್ಡ ಜಾಹೀರಾತು ಹಾಕಿ ಅಂದರು, ಇಡೀ ಪುಟದ ಜಾಹೀರಾತು ಹಾಕಿ ಅಂತ ಪತಂಜಲಿಗೆ ವಾರ್ನಿಂಗ್ ಕೊಟ್ಟಂಥ ಜಡ್ಜ್ಗಳ ಪೀಠ ಇದು. ಇದೇ ಪೀಠ ಈಗ ಈ ಪ್ರಕರಣವನ್ನು ತೆಗೆದುಕೊಳ್ತಾ ಇದೆ. ನಿಶಿಕಾಂತ್ ದುಬೆ ಅವರು ನ್ಯಾಯಾಂಗ ನಿಂದನೆಯನ್ನು ಮಾಡಿದ್ದಾರೆ, ಅವರಿಗೆ ಜೈಲು ಶಿಕ್ಷೆ ಆಗಬೇಕು, ಅವ್ರ ಮೇಲೆ ಕಾನೂನು ರೀತಿಯ ಕ್ರಮ ಆಗಬೇಕು, ಅದಕ್ಕೆ ಅನುಮತಿಯನ್ನು ಕೊಡಿ ಅಂತ ಈ ಅನಸ್ ತನ್ವೀರ್ ಅಂದರೆ ಯಾರು ಅಂದರೆ, ಈತ ಕರ್ನಾಟಕದಲ್ಲಿ ಹಿಜಾಬ್ ಕೇಸ್ ನಡೆದ ಸಂದರ್ಭದಲ್ಲಿ ಹಿಜಾಬ್ ಹಾಕ್ಕೊಂಡೇ ಶಾಲೆಗೆ ಹೋಗ್ಬೇಕು ಮಕ್ಕಳು, ಅದಕ್ಕೆ ಅವಕಾಶ ಕೊಡಿ, ಇದು ಧಾರ್ಮಿಕ ಹಕ್ಕು ಅಂತ ಹೋರಾಟ ಮಾಡಿದ ಮನುಷ್ಯ. ಈಗ ವಕ್ಫ್ ಕಾಯ್ದೆಯ ಪರವಾಗಿ ಕೋರ್ಟ್ನಲ್ಲಿ ಹೋರಾಟ ಮಾಡ್ತಾ ಇದ್ದಾರೆ. ಅವರು ನಿಶಿಕಾಂತ್ ದುಬೆ ವಿರುದ್ಧ ಕೇಸ್ ಹಾಕ್ಲಿಕ್ಕೆ ಓಡಾಡ್ತಾ ಇದ್ದಾರೆ. ಅವರು ಇನ್ನೊಬ್ಬ ಠಾಕೂರ್ ಅಂತ. ಕೋರ್ಟ್ ಹೇಳುತ್ತೆ, ನೀವು ಅನುಮತಿ ತೆಗೆದುಕೊಳ್ಳಬೇಕಾದಂಥ ಅಗತ್ಯತೆ ಇಲ್ಲ, ನೇರವಾಗಿ ಕೋರ್ಟ್ ಕೇಸ್ ಹಾಕಿ ನೀವೀಗ. ಅಂದರೆ ಈತನಿಗೆ ನಿಶಿಕಾಂತ್ ದುಬೆಯನ್ನು ಹಣ್ಣುಗಾಯಿ ನೀರ್ಗಾಯಿ ಮಾಡೋದು ಹೇಗೆ ಅಂತ ಕೋರ್ಟ್ ಯೋಚನೆ ಮಾಡ್ತಾ ಇದೆ. ಪರಿಸ್ಥಿತಿ ಹೇಗೆ ಬಂದಿದೆ ಅಂದರೆ, ಕೋರ್ಟ್ಗೆ it is becoming a big battle for them. ಹೋರಾಟ ಮಾಡಲೇಬೇಕಾದಂಥ ಅನಿವಾರ್ಯತೆ, ಅಸ್ತಿತ್ವದ ಪ್ರಶ್ನೆ ಬಂದ್ಬಿಟ್ಟಿದೆ ಸುಪ್ರೀಂ ಕೋರ್ಟ್ಗೆ. ಏಕೆಂದರೆ ಸುಪ್ರೀಂ ಕೋರ್ಟು ಈ ದೇಶದಲ್ಲಿ ತನ್ನ ವಿಶ್ವಾಸಾರ್ಹತೆಯನ್ನು ಕಳ್ಕೊಂಡದ್ದೇ ಆದರೆ ಈ ದೇಶದ ಜನಸಾಮಾನ್ಯ ಬೇರೆ ಯಾರ ಹತ್ರ ಹೋಗ್ಲಿಕ್ಕೆ ಆತನಿಗೆ ಮಾರ್ಗವೇ ಇಲ್ಲ. ನಾವು ರಾಜಕಾರಣಿಗಳನ್ನ ನಂಬಲಿಕ್ಕಾಗಲ್ಲ, ಕಾರ್ಯಾಂಗವನ್ನು ನಂಬಲಿಕ್ಕಾಗಲ್ಲ, ಯಾರನ್ನೂ ನಂಬಲಿಕ್ಕಾಗಲ್ಲ. ನಮ್ಮ ರೆಸಾರ್ಟ್ ಅಂತ ಯಾವುದಾದ್ರೂ ಇದ್ದರೆ ಅದು ಕೇವಲ ಮತ್ತು ಕೇವಲ ಕೋರ್ಟ್ಗಳು ಅಂತಿತ್ತು. ಆ ಕೋರ್ಟ್ನಲ್ಲೂ ಈ ರೀತಿ ಅನ್ಯಾಯಗಳಾಗ್ಬಿಟ್ರೆ ಮುಂದೆ ಬದುಕು ಹೇಗೆ ಸಾಧ್ಯ ಅನ್ನುವಂಥ ಮಮ್ಮಲ ಮರುಗುವಂಥ ಸ್ಥಿತಿಯಲ್ಲಿ ಈ ದೇಶದ ಸಾಮಾನ್ಯ ನಮ್ಮಂಥ ಜನಸಾಮಾನ್ಯರಿದ್ದೀವಿ. ಈ ಸಂದರ್ಭದಲ್ಲಿ ಕೋರ್ಟು ತನ್ನ ವಿಶ್ವಾಸಾರ್ಹತೆಯನ್ನು ಉಳಿಸ್ಕೋಬೇಕಾದಂಥ ಅನಿವಾರ್ಯತೆ ಬಂದಿದೆ. ನಿಶಿಕಾಂತ್ ದುಬೆ ಮೇಲೆ ಕೇಸ್ ಹಾಕಿ ಜೈಲಿಗೆ ಹಾಕೋದಲ್ಲ, ನಾವು ಪಾರದರ್ಶಕವಾಗಿದ್ದೀವಿ, ಸೆಲೆಕ್ಟಿವ್ ಜುಡಿಷಿಯರಿ ನಮ್ದಲ್ಲ, ಎಲ್ಲರ ವಿಷಯದಲ್ಲೂ ಅಷ್ಟೇ ನಾವು ಪಕ್ಷಪಾತ ಇಲ್ಲದೆ ನಾವು ಕೇಸುಗಳನ್ನು ನಡೆಸ್ತೀವಿ ಅಂತ ತಮ್ಮ ತೀರ್ಪಿನ ಮೂಲಕ ಸಾಬೀತುಪಡಿಸಬೇಕಾದಂಥ ಅನಿವಾರ್ಯತೆ ಇದೆ. ಈ ಮಧ್ಯೆ ನರೇಂದ್ರ ಮೋದಿ ಇನ್ನೊಂದು ವಿಚಾರವನ್ನು ಮಾಡಿದ್ದಾರೆ, ಪ್ಲ್ಯಾನ್ ಎ ಪ್ಲ್ಯಾನ್ ಬಿ ಅಂತ. ಒಂದು ವೇಳೆ ಇವರು ಸುಪ್ರೀಂ ಕೋರ್ಟ್ನಲ್ಲಿ ಮತ್ತೇನಾದರೂ ಇದಕ್ಕೆ ತಡೆಯಾಜ್ಞೆ ಮತ್ತೊಂದು ಏನಾದರೂ ತಂದು ತಿದ್ದುಪಡಿ ಮಾಡಬೇಕು ಅಂತ ಏನಾದರೂ ಜಡ್ಜ್ಮೆಂಟ್ ಕೊಟ್ಟದ್ದೇ ಆದರೆ ಅಧ್ಯಾದೇಶದ ಮೂಲಕ ಈ ವಕ್ಫ್ ಕಾಯ್ದೆಯ ಜಾರಿ ತರಬೇಕು ಅಂತ ಸರ್ಕಾರ ತೀರ್ಮಾನ ಮಾಡಿದೆ. ಅಲ್ಲಿಗೆ ಇವರು ಏನೇ ತಿಪ್ಪರ್ಲಾಗ ಹಾಕಿದ್ರು, ಕಪಿಲ್ ಸಿಬಲ್ಲು, ಅಭಿಷೇಕ್ ಮನು ಸಿಂಘ್ವಿ, 120 ಜನ ನರೇಂದ್ರ ಮೋದಿ ಅವ್ರನ್ನ ಅಲ್ಲಾಡಿಸ್ಲಿಕ್ಕಾಗೋದಿಲ್ಲ ಅನ್ನೋದು ಖಚಿತ. ವಕ್ಫ್ ಕಾಯ್ದೆಯ ತಿದ್ದುಪಡಿಯ ವಿಧೇಯಕ ಯಥಾವತ್ತಾಗಿ ಈ ದೇಶದಲ್ಲಿ ಜಾರಿ ಆಗತ್ತೆ. ಜಾರಿ ಆಗದೇ ಇರ್ಲಿಕ್ಕೆ ಸಾಧ್ಯವೇ ಇಲ್ಲ. ಜಾರಿ ಆಗದೆ ಹೋದರೆ ಈ ದೇಶದಲ್ಲಿ ಭಾಳ ದೊಡ್ಡ ಬದಲಾವಣೆ ಆಗುವ ಸಾಧ್ಯತೆ ಬರುತ್ತೆ. ಯಾವ ರೀತಿಯ ಬದಲಾವಣೆ ಅಂತ ನಾನು ಹೇಳಲಿಕ್ಕೆ ಆಗೋದಿಲ್ಲ, ಬಟ್ ಆಗೋದಂತೂ ಖಚಿತ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಮಾತಾಡ್ತೇನೆ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.